Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾದ ಒಂದು ಅನುಷ್ಠಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಸರಿಸುಮಾರು ಎಲ್ರಿಗೂ ಒಂದು ಸೂಕ್ತವಾದಂಥದ್ದು, ಹತ್ತಿರವಾದಂಥದ್ದು. ಯಾಕೆಂದರೆ ಎಲ್ರಿಗೂ ಒಂದು ಸ್ವಂತ ಮನೆ ಬೇಕು, ಒಂದು ಸ್ವಂತ ಗೂಡು ನಮ್ಮದಾಗಿದ್ದರೆ ಚೆನ್ನಾಗಿರುತ್ತೆ ಅನ್ನೋದು ತುಂಬ ಜನಕ್ಕೆ ಆಸೆ ಇರುತ್ತೆ. ಅದರ ಜೊತೆ ನಾವು ಸಾಲಗಳು ಜಾಸ್ತಿ ಮಾಡ್ಕೊಂಡು ಬಿಟ್ಟಿದ್ದೀವಿ ಅನ್ನೋರು, ಈ ಎರಡಕ್ಕೂ ನೀವು ಈ ಒಂದು ಪರಿಹಾರನ, ಈ ಅನುಷ್ಠಾನನ ತಪ್ಪದೆ ಮಾಡಿಕೊಂಡಿದ್ದೆ. ಆದರೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದೀವಿ ಮನೇನ, ಯಾರೂ ದುಡ್ಡು ಕೊಡ್ತಾ ಇಲ್ಲ, ಯಾರನ್ನೋ ಕೇಳಿದ್ವಿ, ಲೋನ್ಗೆ ಅಪ್ಲೈ ಮಾಡ್ಕೊಂಡಿದ್ವಿ ಅನ್ನೋದು ಸ್ವಲ್ಪ ಜನ. ಆದರೆ ಇನ್ನೂ ಸ್ವಲ್ಪ ಜನ ಸೈಟ್ ತಗೊಂಡಿದ್ದೀವಿ, ಆದರೆ ಹಣ ಹೊಂದಿಸೋದಕ್ಕಾಗಲಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ಈ ಸೈಟು ತಗೊಂಡಿರಲ್ಲ, ಹಾಗೆ ಮನೆ ಕಟ್ಟಬೇಕು, ಮನೆ ಸ್ವಂತವಾಗಬೇಕು ಅನ್ನೋ ಆಸೆ ಕೂಡ ತುಂಬ ಇರುತ್ತೆ. ಅದು ಯಾವ ರೀತಿನಲ್ಲಿ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ನಮಗೊಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ, ಅನಿರೀಕ್ಷಿತವಾಗಿ ಬರುತ್ತೆ ಅಂತ ನಾವು ಹೇಳ್ತೀವಿ ನೋಡಿ, ಆ ರೀತಿ ನಮಗೆ ತುಂಬ ಅದೃಷ್ಟ ಅನ್ನೋದು ಬರುತ್ತೆ. ಇದರ ಜೊತೆ ನೀವು ಇಲ್ಲಿ ಒಬ್ಬರು ಕಮೆಂಟ್ ಕೂಡ ತಿಳಿಸ್ತಾ ಇದ್ದೀನಿ, ದೀಪಿಕಾ ಅಂತಂದ್ಬಿಟ್ಟು. ಅಕ್ಕ, ನಾನು ದೀಪಿಕಾ ಅಂತ, ನನಗೆ ಒಂದು ಹಣದ ಅವಶ್ಯಕತೆ ತುಂಬ ಇತ್ತು ಅಕ್ಕ, ನೀವು ಹೇಳಿದ ಪರಿಹಾರದಿಂದ ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ಬಂತು, ತುಂಬ ಖುಷಿಯಾಗಿದ್ದೀನಿ, thank you ಅಕ್ಕ, ವಾರಾಹಿ ಅಮ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ. ನಾವು ಅನಿರೀಕ್ಷಿತವಾಗಿ ನಮಗೇನೆ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಒಮ್ಮೊಮ್ಮೆ ಅದೃಷ್ಟ ಅನ್ನೋದು ಬರುತ್ತೆ ಅಂತ ನಾವು ನಂಬ್ಕೊಳ್ತೀವಿ ನೋಡಿ. ಆ ರೀತಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ವಿಶೇಷವಾಗಿ ಅವ್ರಿಗೆ ಒಂದು ತೊಂದರೆ ಇರುವಂಥ ಸಮಯದಲ್ಲಿ ಹಣದ ಅವಶ್ಯಕತೆ ತುಂಬ ಇತ್ತು, ಈಗ ನನಗೆ ಬಂದಿದೆ ಅಂತ ತುಂಬ ಖುಷಿಯಾಗಿ ಹೇಳಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಸಿಸ್ಟರ್ ನಿಮ್ಮ ಕುಟುಂಬದ ಮೇಲೆ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇರಬಹುದು ಒಣ ಖರ್ಜೂರ. ಈ ಖರ್ಜೂರನ 108 ತಗೊಂಡ್ರೆ ತುಂಬ ಒಳ್ಳೆಯದು. ನೀವು ಅರ್ಧ kg, 1 kg ಈ ರೀತಿ ತಗೊಂಡು ಬಂದು ಇಟ್ಕೊಳ್ಬೇಕಾಗುತ್ತೆ. ನಮಗೆ ಒಂದು 108 ಬೇಕು ಅಂದರೆ ಅದನ್ನು ತಗೊಂಡು ಬಂದು ಕ್ಲೀನಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡ್ಬಿಡಿ. ಈ ಪರಿಹಾರನ ನಾವು ಬಂದು ಶುಕ್ರವಾರ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ವಿಶೇಷ ಸ್ನೇಹಿತರೆ. ಅದು ಬೆಳಗ್ಗೆ ಮಾಡಿಕೊಂಡ್ರೆ ಸಾಕು. ನೀವೆಲ್ಲ ಕೆಲಸ ಏನು ಬೇಗ ಎದ್ದು ಮಾಡ್ಕೊಳ್ತೀರೋ ಅದೇ ರೀತಿ ಆ ದಿನ ಹಿಂದೆನೇ ಎಲ್ಲ ತಯಾರಿ ಮಾಡಿಕೊಂಡು, ಗುರುವಾರನೇ ತಯಾರಿ ಮಾಡಿಕೊಂಡು ಶುಕ್ರವಾರ ಈ ಪರಿಹಾರನ ಮಾಡ್ಕೊಳ್ಬಹುದು. ಮನೆಯಲ್ಲಿ ಯಾರು ದುಡಿತಾರೆ ನೋಡಿ, ಆ ಯಜಮಾನ ಕೂಡ ಮಾಡ್ಕೊಳ್ಬಹುದು. ಆ ಮನೆಯ ಹೆಣ್ಮಗು ಆದರೂ, ಅಂದರೆ ಆ ಮನೆಯ ಒಡತಿ ಆದರೂ ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ 108 ದಿನ ಕಂಟಿನ್ಯೂಸ್ ಆಗಿ ಹೆಣ್ಮಕ್ಳಾದರೆ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಮನೆಯ ಯಜಮಾನ ಕೂಡ ನೀವು ಮಾಡಿಕೊಳ್ಳದೆ ಇರುವಂಥ ದಿನದಲ್ಲಿ ಮಾಡಿಕೊಳ್ಬಹುದು. ತುಂಬ ಅಂದರೆ ತುಂಬ ಸರಳವಾಗಿದೆ. ಆದರೆ ಇದನ್ನ ನಂಬಿಕೆ ಇಟ್ಟು ಎಲ್ಲೂ ಒಂದೇ ಒಂದು ದಿನ ಸ್ಕಿಪ್ ಮಾಡದೆ ನೀವು ಮಾಡಿಕೊಳ್ಳೋದು ಆಗುತ್ತೆ ಅನ್ನೋದಾದರೆ ಮಾಡ್ಕೊಳ್ಬಹುದು. ಸೆಂಟ್ರಲ್ಲೆಲ್ಲ ಬಿಟ್ಬಿಟ್ಟು ಮತ್ತೆ ನಾವು ಕಂಟಿನ್ಯೂ ಮಾಡ್ತೀವಿ ಅಂದರೆ ನಮಗೆ ನಿಜವಾಗ್ಲೂ ಅದರ ರಿಸಲ್ಟ್ ಗೊತ್ತಾಗಲ್ಲ ಸ್ನೇಹಿತರೆ. ಆಮೇಲೆ ನಾವು ಈ ಪರಿಹಾರನ ಮಾಡ್ಕೊಂಡ್ವಿ, ಏನು ಯೂಸ್ ಇಲ್ಲ ಅಂತಂದ್ಬಿಟ್ಟು ಸಾಕಷ್ಟು ಜನ ಅಂದ್ಕೊಳ್ತಾ ಇದ್ದಾರೆ. ಅಷ್ಟೇ ನಂಬಿಕೆ ಇಟ್ಟು ಮಾಡ್ಕೊಂಡಿರೋರು ಎಷ್ಟೋ ಜನದ್ರ ಕಮೆಂಟ್ ಕೂಡ ನಾನು ಎಲ್ರದ್ದು ಹಾಕೋದಕ್ಕಾಗಲ್ಲ, ಒಬ್ಬೊಬ್ರದೇ ಹಾಕ್ತಾ ಇದ್ದೀನಿ. ನೀವು ಕಣ್ಣಾರ ನೋಡ್ತಾ ಇದ್ದೀರಾ, ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದ್ರೂ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ವೀಕ್ಷಿಸಿ ಸ್ನೇಹಿತರೆ. ಯಾಕೆಂದರೆ ಸ್ಕಿಪ್ ಮಾಡಿದ್ರೆ ನಿಮಗೆ ಅದರಲ್ಲಿ ಒಂದು ವಿಚಾರ ಹೋಗಿರುತ್ತೆ, ಗೊತ್ತಾಗೋದಿಲ್ಲ. ಒಂದು 5 ನಿಮಿಷ ಇರುತ್ತೆ, ಒಂದು 5-6 ನಿಮಿಷ ನೀವು ಸಮಯನ ಇಟ್ಟು ಒಂದು ಶ್ರದ್ಧಾಭಕ್ತಿಯಿಂದ ನಾವು ಕೇಳ್ಕೊಂಡಿದ್ದೆ ಆದರೆ ನಮಗೆ ಪರಿಹಾರ ಅನ್ನೋದು ಕೂಡ ಸಿಗುತ್ತೆ. ಒಂದೊಂದು ರೂಪಾಯಿ ಕಾಯಿನು ಇಲ್ಲಿ ಬೌಲಲ್ಲಿ ನೀವು ನೋಡ್ತಾ ಇದ್ದೀರಾ. ಲಕ್ಷ್ಮೀ ದೇವರ ವಿಗ್ರಹ ಇದ್ದರೆ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಬಹುದು. ವಿಗ್ರಹ ಇಲ್ಲ ಅಂದರೂ ತೊಂದರೆ ಏನೂ ಇಲ್ಲ. ಒಂದು ಕೆಂಪು ಬಟ್ಟೆನ ತಗೊಂಡ್ಬಿಡಿ. ಆ ತಗೊಂಡ್ಬಿಟ್ಟು ಖರ್ಜೂರ 108 ಅದು ಹಾಕುವಾಗ ನೋಡಿ, ಇಲ್ಲಿ ಮಂತ್ರನ ಸ್ಕ್ರೀನ್ ಮೇಲೆ ನೋಡಿಸ್ತಾ ಇದ್ದೀನಿ. ಈ ಮಂತ್ರ ಬಂದ್ಬಿಟ್ಟು ನಮಗೆ ತುಂಬ ಅಂದರೆ ತುಂಬ ಶಕ್ತಿಯುತವಾದ ಲಕ್ಷ್ಮೀ ಗಣಪತಿ ಈ ಮಂತ್ರ ಎರಡೂ ಸೇರಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಏನೇ ಅಡಚಣೆಗಳಾದ್ರೂ, ನಮ್ಮ ಒಂದು ಕೋರಿಕೆಗಳು ಏನೇ ಇರಬಹುದು, ಅದಕ್ಕೆಲ್ಲ ಏನೋ ಒಂದು ಅಡಚಣೆ ಆಗ್ತಾ ಇದೆ ಅನ್ನೋದಾದ್ರೂ ನೀವು ಈ ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ. ಇದು ಮಾಡುವಾಗ ಓಂ ಹೈಂ ಹ್ರೀಂ ಶ್ರೀಂ ಹೈಂ ಕ್ಲೌಂ ಹೈಂ ಹೋಂ ನಿಧಾನಕ್ಕೆ 108 ಬಾರಿ ಒಂದು ಖರ್ಜೂರ ಹಾಕಿ ಒಂದು ಸಾರಿ ಮಂತ್ರ ಹೇಳಬೇಕು, ಇನ್ನೊಂದು ಖರ್ಜೂರ ಹಾಕಿ ಇನ್ನೊಂದು ಸಾರಿ ಮಂತ್ರ. ಈ ರೀತಿ 108 ಖರ್ಜೂರ ಹಾಕಬೇಕು, 108 ಬಾರಿ ಮಂತ್ರನ ಹೇಳಬೇಕು. ಅದನ್ನು ಕಟ್ಬಿಡಿ. ಕೆಂಪು ವಸ್ತ್ರ ಹೇಳಿದ್ದೀನಲ್ವ, ಅದನ್ನು ಕಟ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಇಲ್ಲ ನಿಮ್ಮ ಬೀರ್ವನಲ್ಲಿ, ಬೀರ್ವನ ನೈಋತ್ಯ ಮೂಲೆಯಲ್ಲಿ ಇಡ್ತೀವಿ. ಆ ಮೂಲೆಯಲ್ಲಿ ಒಂದು ಬೀರ್ವನಲ್ಲಿ ನೀವು ಇಟ್ಬಿಡಿ ಆ ಗಂಟನ್ನು. ಅದಕ್ಕೂ ಮುಂಚೆ ನೀವು ಅದಕ್ಕೆ ಗಂಧಾಕ್ಷತೆ ಅರಿಶಿನ ಕುಂಕುಮ ಇಟ್ಟು ಎತ್ತಿ ನೀವು ಅಲ್ಲಿ ಇಟ್ಬಿಡ್ಬೋದು. ಇನ್ನು ಆ ಕಾಯಿನ್ಸ್ ನೋಡಿಸಿದ್ದೀನಿ ನೋಡಿ, ಅದನ್ನು ಪ್ರತಿನಿತ್ಯ 11 ಕಾಯಿನ್ಸ್ ಸ್ನೇಹಿತರೆ, ದಿನಕ್ಕೆ 11 ಕಾಯಿನ್ಸ್ ಅಲ್ಲಿ ನೀವು ಅದ್ರ ಮೇಲೇ ಇಡ್ತಾ ಬರಬೇಕು. ಅದ್ರ ಸುತ್ತೂ ಇಡ್ತಾ ಬನ್ನಿ. ಆ ಗಂಟೆ ಇಟ್ಟಿರ್ತೀರಲ್ವ, ಅದ್ರ ಸುತ್ತೂ ಇಡ್ತಾ ಬನ್ನಿ.
ದಿನಕ್ಕೆ 11 ಕಾಯಿನ್ಸು ಈ ರೀತಿ ಇಡ್ತಾ ಬಂದರೆ 108 ದಿನ ಆದಮೇಲೆ ನೀವು ಮಹಾಲಕ್ಷ್ಮಿ ಹಾಗೂ ಆ ಲಕ್ಷ್ಮೀ ದೇವರ ದೇವಸ್ಥಾನ ಇಲ್ಲ ಅಂದರೆ ವಿಷ್ಣುವಿನ ದೇವಸ್ಥಾನ ಎಲ್ಲಾದರೂ ವಿಷ್ಣುವಿನ ಆಲಯ ಇದ್ರೂ ಅಲ್ಲಿ ಹೋಗಿ ಆ ಉಂಡಿಗೆ ಹಾಕಿಬಿಟ್ಟು ಬಂದುಬಿಡಿ. ಆ ಕಾಯಿನ್ಸ್ ಮಾತ್ರ. ಆ ಒಂದು ಖರ್ಜೂರದ ಗಂಟನ್ನ ನೀವು ಹಾಗೇ ಇಟ್ಕೊಂಡ್ರೆ ಏನೂ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಎಷ್ಟು ದಿನನಾದರೂ ನಾವು ಮನೆಯಲ್ಲಿ ಇಟ್ಕೊಂಡ್ರೆ ನಮ್ಮ ಎಂಥ ದೊಡ್ಡ ಹಣಕಾಸಿನ ಸಮಸ್ಯೆ ಇದ್ರೂ ತೀರುತ್ತೆ. ಎಷ್ಟೇ ದೊಡ್ಡ ಕೋರಿಕೆಗಳು ನಮ್ಮ ಮನೆಯಲ್ಲಿ ಸಂಪತ್ತು ಅನ್ನೋದು ತುಂಬಿರುತ್ತೆ. ಇಷ್ಟು ಸರಳವಾಗಿ ಯಾರು ನಂಬಿಕೆ ಇಟ್ಟು ಮಾಡ್ಕೊಳ್ತಾರೋ ಎಷ್ಟೇ ಸಾಲ ಇದ್ದರೂ ತೀರಿಸಬಹುದು. ಒಂದು ಸ್ವಂತ ಗೂಡನ್ನು ಕಟ್ಕೊಳ್ಳುವ ಆಸೆ ಇರೋರು ಅದನ್ನು ಪೂರೈಸ್ಕೊಳ್ಬಹುದು ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.